Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 25/5/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಪವಿತ್ರ ದೃಷ್ಟಿಯನ್ನು ನೀಡಲು. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಆದ್ದರಿಂದ ನಿಮ್ಮ ದೃಷ್ಟಿ ಎಂದೂ ಅಪವಿತ್ರ ಆಗಬಾರದು. ಇಂದಿನ ಪ್ರಶ್ನೆಯಾಗಿದೆ, ಬೇಹದ್ದಿನ ಸನ್ಯಾಸಿಗಳಾದ ನಿಮಗೆ ಪರಮಾತ್ಮ ತಂದೆ ಯಾವೊಂದು ಶ್ರೀಮತವನ್ನು ನೀಡಿದ್ದಾರೆ? ಉತ್ತರ: ಪರಮಾತ್ಮ ತಂದೆಯ ಶ್ರೀಮತಾಗಿದೆ. ನೀವೀಗ ಈ ನರಕದಿಂದ ಮತ್ತು ನರಕದ ನಿವಾಸಿಗಳಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಸ್ವರ್ಗವನ್ನು ನೆನಪು ಮಾಡಬೇಕು. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನರಕವನ್ನು ಬುದ್ಧಿಯಿಂದ ತ್ಯಾಗ ಮಾಡಿ. ನರಕ ಅಂದರೆ ಹಳೆಯ ಜಗತ್ತಾಗಿದೆ. ನೀವೀಗ ಬುದ್ಧಿಯ ಮೂಲಕ ಹಳೆಯ ಜಗತ್ತನ್ನು ಮರೆಯಬೇಕು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಒಂದು ಹದ್ದಿನ ಮನೆಯನ್ನು ತ್ಯಾಗ ಮಾಡಿ ನಾವು ಇನ್ನೊಂದು ಸ್ಥಾನಕ್ಕೆ ಹೋಗಬೇಕು ಎಂದು ತಿಳಿದುಕೊಳ್ಳಬೇಡಿ. ನಿಮ್ಮ ವೈರಾಗ್ಯ ಬೇಹದ್ದಿನ ವೈರಾಗ್ಯ ಆಗಿದೆ. ಈಗ ನೀವೆಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದೀರಾ. ಈಗ ನೀವು ಸರ್ವಸ್ವವನ್ನೂ ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. ನೀವೀಗ ಎಲ್ಲವನ್ನೂ ಬಿಟ್ಟು ವಾಪಸ್ ಮನೆಗೆ ಹೋಗಬೇಕು. Omshanti. ಶಿವ ಭಗವಾನ್ ವಾಚ್. ಬೇರೆ ಯಾರ ಹೆಸರನ್ನು ನೀವೀಗ ಹೇಳುವುದಿಲ್ಲ. ಈ ಬ್ರಹ್ಮ ತಂದೆಯ ಹೆಸರನ್ನೂ ಕೂಡ ನೀವೀಗ ಹೇಳುವುದಿಲ್ಲ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಆ ಪರಮಾತ್ಮ ತಂದೆ ಅವಶ್ಯವಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಈ ಜಗತ್ತಿಗೆ ಬರಬೇಕಾಗುತ್ತದೆ. ಪಾವನ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಇಲ್ಲಿ ಬಂದು ಇಲ್ಲಿ ನಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಶಿವ ಭಗವಾನ್ ವಾಚಾಗಿದೆ, ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಹೇಳುವುದಿಲ್ಲ. ಅಂದ ಮೇಲೆ ಅವಶ್ಯವಾಗಿ ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಏಕೆಂದರೆ ನೀವೆಲ್ಲರೂ ಬ್ಯಾಡ್ಜ್ ಅನ್ನು ಹಾಕಿಕೊಂಡಿದ್ದೀರಾ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ರಹಸ್ಯವನ್ನು ಈ ಬ್ಯಾಡ್ಜ್ನಲ್ಲಿ ತೋರಿಸಲಾಗಿದೆ. ಈ ಬ್ಯಾಡ್ಜ್ ಏನು ಕಡಿಮೆ ಅಲ್ಲ. ಬ್ಯಾಡ್ಜ್ ಅಂದರೆ ಸಾಮಾನ್ಯ ವಸ್ತು ಎಂದು ತಿಳಿದುಕೊಳ್ಳಬೇಡಿ. ಇದೆಲ್ಲ ಸನ್ನೆಯ ಮಾತಾಗಿದೆ. ನೀವೆಲ್ಲರೂ ಈಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಆಸ್ತಿಕರಾಗಿದ್ದೀರಾ. ನಂಬರ್ ವಾರ್ ಎಂದು ಅವಶ್ಯವಾಗಿ ಹೇಳಲಾಗುತ್ತದೆ. ಕೆಲವರಿಗೆ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಅನ್ಯರಿಗೆ ತಿಳಿಸಲು ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ಅವರ ಬುದ್ಧಿಗೆ ಸತೋ ಪ್ರಧಾನ ಬುದ್ಧಿ ಎಂದು ಕರೆಯುವುದಿಲ್ಲ. ಕೆಲವರ ಬುದ್ಧಿ ಸತೋ ಪ್ರಧಾನ ಬುದ್ಧಿಯಾಗಿದೆ, ಕೆಲವರ ಬುದ್ಧಿ ರಜೋ ಬುದ್ಧಿಯಾಗಿದೆ, ಕೆಲವರ ಬುದ್ಧಿ ತಮೋ ಬುದ್ಧಿಯಾಗಿದೆ. ಯಾರು ಎಷ್ಟು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅದೇ ರೀತಿ ಅವರಿಗೆ ಬಿರುದು ಪ್ರಾಪ್ತಿಯಾಗುತ್ತದೆ. ಯಾರು ಎಷ್ಟು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಆ ಜ್ಞಾನಕ್ಕನುಸಾರವಾಗಿ ಅವರಿಗೆ ಬಿರುದು ಪ್ರಾಪ್ತಿಯಾಗುತ್ತದೆ. ಇವರ ಬುದ್ಧಿ ಸತೋ ಪ್ರಧಾನ ಬುದ್ಧಿಯಾಗಿದೆ, ಇವರ ಬುದ್ಧಿ ರಜೋ ಬುದ್ಧಿಯಾಗಿದೆ ಎಂದು ಹೇಳಲಾಗುತ್ತದೆ. ಆದರೆ ಬಾಯಿಂದ ನಿಮ್ಮ ಬುದ್ಧಿ ಸತೋ ಪ್ರಧಾನ ಬುದ್ಧಿ, ನಿಮ್ಮ ಬುದ್ಧಿ ರಜೋ ಪ್ರಧಾನ ಬುದ್ಧಿ ಎಂದು ಹೇಳುವುದಿಲ್ಲ. ಏಕೆಂದರೆ ನಿಮ್ಮ ಬುದ್ಧಿ ರಜೋ ಪ್ರಧಾನ ಬುದ್ಧಿಯಾಗಿದೆ ಎಂದು ಹೇಳಿದರೆ ಅವರು ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗಬಹುದು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳು ನಂಬರ್ ವಾರ್ ಆಗಿದ್ದಾರೆ.
ಯಾರು ಬಹಳ ಒಳ್ಳೆಯವರಾಗಿದ್ದಾರೋ, ಫಸ್ಟ್ ಕ್ಲಾಸ್ ಆಗಿದ್ದಾರೋ ಅವರಿಗೆ ಬಹಳಷ್ಟು ಬೆಲೆ ಇದೆ. ಈಗ ನಿಮಗೆ ಸತ್ಯ ಸತ್ಯ ಸದ್ಗುರು ಸಿಕ್ಕಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ನಮಗೆ ಸದ್ಗುರು ಆದಂತಹ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಆ ಸದ್ಗುರು ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ಸಂಪೂರ್ಣ ಸತ್ಯವಂತರನ್ನಾಗಿ ಮಾಡುತ್ತಾರೆ. ಈಗ ಸದ್ಗುರು ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಸದ್ಗುರು ನಿಮ್ಮನ್ನು ಸಂಪೂರ್ಣ ಸತ್ಯವಂತರನ್ನಾಗಿ ಮಾಡುತ್ತಾರೆ. ಸತ್ಯವಂತರು ಅಂದರೆ ದೇವಿ ದೇವತೆಗಳಾಗಿದ್ದಾರೆ. ಅದೇ ದೇವತೆಗಳು ಪುನಃ ವಾಮ ಮಾರ್ಗದಲ್ಲಿ ಬಂದು ಅಸತ್ಯವಂತರಾಗುತ್ತಾರೆ. ಸತ್ಯುಗದಲ್ಲಿ ಕೇವಲ ದೇವಿ ದೇವತೆಗಳಾದ ನೀವು ಮಾತ್ರ ನಿವಾಸವನ್ನು ಮಾಡುತ್ತೀರಾ. ಸತ್ಯುಗದಲ್ಲಿ ದೇವತೆಗಳನ್ನು ಬಿಟ್ಟು ಬೇರೆ ಯಾರೂ ಇರುವುದಿಲ್ಲ. ಕೆಲವರು ಇಂಥವರಿದ್ದಾರೆ, ಅವರು ಹೇಳುತ್ತಾರೆ ಸತ್ಯಯುಗದಲ್ಲಿ ದೇವತೆಗಳಷ್ಟೇ ಇರಲು ಹೇಗೆ ಸಾಧ್ಯ ಎಂದು. ಏಕೆಂದರೆ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ನಾಸ್ತಿಕರಿಂದ ಆಸ್ತಿಕರಾಗಿದ್ದೇವೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಾವೀಗ ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ನಾಮರೂಪದಿಂದ ಭಿನ್ನ ಆದಂತಹ ವಸ್ತು ಈ ಕಣ್ಣಿಗೆ ಕಾಣಿಸುವುದಿಲ್ಲ. ಆಕಾಶ ಪೋಲಾರ್ ಆಗಿದೆ, ಆದರೂ ಕೂಡ ಇದು ಆಕಾಶ ಆಗಿದೆ ಎಂದು ನಾವು ಅನುಭವವನ್ನು ಮಾಡುತ್ತೇವೆ. ಇದು ಆಕಾಶ ಎಂದು ಅನುಭವವನ್ನು ಮಾಡುವುದು ಕೂಡ ಜ್ಞಾನ ಆಗಿದೆ. ಎಲ್ಲದಕ್ಕೂ ಆಧಾರ ಬುದ್ಧಿಯಾಗಿದೆ. ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಒಬ್ಬ ತಂದೆ ನಮಗೆ ನೀಡುತ್ತಾರೆ. ಅಂದ ಮೇಲೆ ನೀವೀಗ ಇಲ್ಲಿ ಬರೆಯಬೇಕು, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಇಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತದೆ ಎಂದು. ಈ ರೀತಿ ಅನೇಕ ಶ್ಲೋಗನ್ಗಳಿದೆ. ದಿನ ಪ್ರತಿದಿನ ಕಳೆದಂತೆ ಹೊಸ ಹೊಸ ಪಾಯಿಂಟ್ಸ್ ಅನ್ನು ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಹೊಸ ಹೊಸ ಶ್ಲೋಗನ್ ಅನ್ನು ನಿರ್ಮಾಣ ಮಾಡಲಾಗುತ್ತದೆ. ಆಸ್ತಿಕರಾಗುವುದಕ್ಕೋಸ್ಕರ ರಚಯಿತ ಮತ್ತು ರಚನೆಯ ಜ್ಞಾನ ಅವಶ್ಯವಾಗಿ ಬೇಕು. ಯಾವಾಗ ನಾವು ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೇವೋ ಆಗ ನಾಸ್ತಿಕತನದಿಂದ ಮುಕ್ತ ಆಗುತ್ತೇವೆ. ನೀವೀಗ ಆಸ್ತಿಕರಾಗಿ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನೀವೀಗ ಆಸ್ತಿಕರಾಗಿದ್ದೀರಾ, ಆದರೆ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಆಸ್ತಿಕರಾಗಿದ್ದೀರಾ. ಮನುಷ್ಯರೇ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಮನುಷ್ಯರೇ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರಾಣಿಗಳು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಮನುಷ್ಯರು ಎಲ್ಲರಿಗಿಂತ ಶ್ರೇಷ್ಠ ಆಗಿದ್ದಾರೆ ಮತ್ತು ಮನುಷ್ಯರೇ ಎಲ್ಲರಿಗಿಂತ ಕನಿಷ್ಠ ಆಗಿದ್ದಾರೆ. ಕಲಿಯುಗದ ಈ ಸಮಯದಲ್ಲಿ ಯಾವ ಮನುಷ್ಯರೂ ಕೂಡ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಎಲ್ಲರ ಬುದ್ಧಿಗೂ ಗಾಡ್ರೇಜ್ನ ಬೀಗ ಹಾಕಲ್ಪಟ್ಟಿದೆ. ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ರಚಯಿತ ಮತ್ತು ರಚನೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆಯ ಬಳಿ ನಾವೀಗ ವಿಶ್ವಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಬಂದಿದ್ದೇವೆ ಅನ್ನುವುದು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮಗೆ ಗೊತ್ತಿದೆ. ನೀವು 100ಕ್ಕೆ 100% ಪವಿತ್ರರಾಗಿ ಇರುತ್ತೀರಾ. ಸತ್ಯಯುಗದಲ್ಲಿ ನಿಮ್ಮ ಜೀವನದಲ್ಲಿ ಪವಿತ್ರತೆ ಕೂಡ ಇತ್ತು, ಶಾಂತಿ ಕೂಡ ಇತ್ತು, ಸಂಪತ್ತು ಕೂಡ ಇತ್ತು. ಎಲ್ಲರೂ ಎಲ್ಲರಿಗೂ ಆಶೀರ್ವಾದವನ್ನು ನೀಡುತ್ತಾರೆ. ಆದರೆ ಆಶೀರ್ವಾದ ಅನ್ನುವ ಶಬ್ದ ಭಕ್ತಿ ಮಾರ್ಗದ ಶಬ್ದ ಆಗಿದೆ.
ಇಲ್ಲಿ ನೀವು ಶಿಕ್ಷಣವನ್ನು ಕಲಿತು ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೀರಾ. ನೀವೀಗ ಇಲ್ಲಿ ಶಿಕ್ಷಣವನ್ನು ಕಲಿಯಬೇಕು, ಪುನಃ ಸರ್ವರಿಗೂ ಶಿಕ್ಷಣವನ್ನು ಕಲಿಸಬೇಕು. ಶಾಲೆಯಲ್ಲಿ ಕುಮಾರರು ಮತ್ತು ಕುಮಾರಿಯರು ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಹೋಗುತ್ತಾರೆ. ಲೌಕಿಕ ಜಗತ್ತಿನ ಶಾಲೆಗೆ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಕುಮಾರರು ಮತ್ತು ಕುಮಾರಿಯರು ಹೋಗುತ್ತಾರೆ. ಶಾಲೆಯಲ್ಲಿ ಕುಮಾರ ಕುಮಾರಿಯರು ಒಟ್ಟಿಗೆ ಇರುವುದರಿಂದ ಪರಸ್ಪರ ಅವರು ಕೆಟ್ಟ ದೃಷ್ಟಿ ಉಳ್ಳವರಾಗಿ ಬಿಡುತ್ತಾರೆ, ಅಂದರೆ ಕೆಟ್ಟು ಹೋಗಿ ಬಿಡುತ್ತಾರೆ. ಏಕೆಂದರೆ ಅವರ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿದೆ. ದೃಷ್ಟಿ ಅಪವಿತ್ರ ಆಗಿರುವ ಕಾರಣ ಅನೇಕರು ಪರದೆಯ ಒಳಗಡೆ ಇರುತ್ತಾರೆ, ಅಂದರೆ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಅಪವಿತ್ರ ದೃಷ್ಟಿ ಇರುವುದಿಲ್ಲ. ಆದ್ದರಿಂದ ಸತ್ಯುಗದಲ್ಲಿ ನೀವು ಪರದೆಯಿಂದ ಮುಖವನ್ನು ಮುಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ ಅಥವಾ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಲಕ್ಷ್ಮೀನಾರಾಯಣರು ಎಂದಾದರೂ ಮುಸುಕನ್ನು ಹಾಕಿಕೊಳ್ಳುವುದನ್ನು ನೀವು ನೋಡಿದ್ದೀರಾ? ಅಂದರೆ ಲಕ್ಷ್ಮೀನಾರಾಯಣರು ಸೆರಗಿನಿಂದ ಮುಖವನ್ನು ಮುಚ್ಚಿಕೊಳ್ಳುವುದನ್ನು ನೀವು ನೋಡಿದ್ದೀರಾ? ಸತ್ಯುಗದಲ್ಲಿ ಯಾರಿಗೂ ಇಂತಹ ಕೊಳಕು ವಿಚಾರ ಬರಲು ಸಾಧ್ಯ ಇಲ್ಲ. ಇದಂತೂ ರಾವಣ ರಾಜ್ಯ ಆಗಿದೆ. ಇಲ್ಲಿ ದೃಷ್ಟಿ ಅಸುರಿ ದೃಷ್ಟಿಯಾಗಿದೆ. ಇಲ್ಲಿ ಎಲ್ಲರ ದೃಷ್ಟಿ ಅಸುರಿ ದೃಷ್ಟಿಯಾಗಿದೆ. ಪರಮಾತ್ಮ ತಂದೆ ಬಂದು ಜ್ಞಾನದ ನೇತ್ರವನ್ನು ನೀಡುತ್ತಾರೆ. ಆತ್ಮವೇ ಎಲ್ಲಾ ಜ್ಞಾನದ ಮಾತನ್ನು ಕೇಳುತ್ತದೆ, ಆತ್ಮವೇ ಮಾತನಾಡುತ್ತದೆ, ಆತ್ಮವೇ ಎಲ್ಲಾ ಕಾರ್ಯವನ್ನು ಮಾಡುತ್ತದೆ. ಈಗ ಆತ್ಮರಾದ ನೀವು ಸುಧಾರಣೆ ಆಗುತ್ತಿದ್ದೀರಾ. ಈಗ ನಿಮ್ಮ ಆತ್ಮ ಸುಧಾರಣೆ ಆಗುತ್ತಿದೆ. ಆತ್ಮ ಕೆಟ್ಟ ಗುಣಗಳನ್ನು ಧಾರಣೆ ಮಾಡಿಕೊಂಡು ಪಾಪಾತ್ಮ ಆಗಿತ್ತು. ಪಾಪಾತ್ಮ ಎಂದು ಯಾರಿಗೆ ಕರೆಯಲಾಗುತ್ತದೆ? ಯಾರ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿರುತ್ತದೆಯೋ ಅವರಿಗೆ ಪಾಪಾತ್ಮರು ಎಂದು ಕರೆಯಲಾಗುತ್ತದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನಮ್ಮ ಅಪವಿತ್ರ ದೃಷ್ಟಿಯನ್ನು ಸುಧಾರಣೆ ಮಾಡಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆ ಮಾತ್ರ ನಮ್ಮ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಲು ಸಾಧ್ಯ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನಮ್ಮ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಜ್ಞಾನದ ಆಧಾರದಿಂದ ಒಬ್ಬ ತಂದೆ ನಮಗೆ ಪವಿತ್ರ ದೃಷ್ಟಿಯನ್ನು ನೀಡುತ್ತಾರೆ. ಜ್ಞಾನದಿಂದ ಒಬ್ಬ ತಂದೆಯ ಮೂಲಕ ನಮಗೆ ಪವಿತ್ರ ದೃಷ್ಟಿ ಪ್ರಾಪ್ತಿಯಾಗುತ್ತದೆ. ನೀವೀಗ ಈ ಜ್ಞಾನವನ್ನು ಕೇಳುತ್ತಿದ್ದೀರಾ. ಶಾಸ್ತ್ರದಲ್ಲಿ ಈ ಜ್ಞಾನದ ಮಾತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ವೇದ, ಶಾಸ್ತ್ರ, ಉಪನಿಷತ್ ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಜಪ ತಪವನ್ನು ಮಾಡುವುದರಿಂದ, ತೀರ್ಥಯಾತ್ರೆಗೆ ಹೋಗುವುದರಿಂದ ಪರಮಾತ್ಮ ತಂದೆ ಸಿಗಲು ಸಾಧ್ಯ ಇಲ್ಲ. ಅರ್ಧ ಕಲ್ಪದವರೆಗೂ ಭಕ್ತಿ ಮಾರ್ಗ ನಡೆಯುತ್ತದೆ. ಈಗ ಮಕ್ಕಳಾದ ನೀವು ಎಲ್ಲರಿಗೂ ಸಂದೇಶವನ್ನು ನೀಡಬೇಕು. ನೀವೀಗ ಎಲ್ಲರಿಗೂ ತಿಳಿಸಬೇಕು, ನೀವು ಬನ್ನಿ, ನೀವು ಬಂದರೆ ನಾವು ನಿಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತೇವೆ ಎಂದು ನೀವು ಎಲ್ಲರಿಗೂ ಹೇಳಬೇಕು. ಪರಂಪಿತಾ ಪರಮಾತ್ಮ ತಂದೆಯ ಜೀವನದ ಕಥೆಯನ್ನು ನಾವು ತಿಳಿಸುತ್ತೇವೆ ಎಂದು ಹೇಳಬೇಕು.
ಮನುಷ್ಯರಿಗೆ ಪರಮಾತ್ಮ ತಂದೆಯ ಜೀವನದ ಕತೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಮುಖ್ಯವಾದ ಶಬ್ದ ಅಂದರೆ ಇದೇ ಆಗಿದೆ. ಬನ್ನಿ ಸೋದರರೇ ಅಥವಾ ಸೋದರಿಯರೇ, ನೀವು ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೇಳಿ, ಈ ಶಿಕ್ಷಣವನ್ನು ಕಲಿಯಿರಿ. ಈ ಶಿಕ್ಷಣವನ್ನು ಕಲಿತರೆ ನೀವು ಈ ರೀತಿ ದೇವತೆ ಆಗುತ್ತೀರಾ ಎಂದು ನೀವೀಗ ಎಲ್ಲರಿಗೂ ಹೇಳಬೇಕು. ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ನೀವು ಈ ರೀತಿ ಚಕ್ರವರ್ತಿ ಆಗುತ್ತೀರಾ, ಅಂದರೆ ಸತ್ಯುಗದ ಮಹಾರಾಜ ಮತ್ತು ಮಹಾರಾಣಿ ಆಗುತ್ತೀರಾ. ಈ ಲಕ್ಷ್ಮೀನಾರಾಯಣರು ಶಿಕ್ಷಣದ ಆಧಾರದಿಂದ ಈ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಲಕ್ಷ್ಮೀನಾರಾಯಣರು ಕೂಡ ಶಿಕ್ಷಣವನ್ನು ಕಲಿತು ಈ ಪದವಿಯನ್ನು ಪಡೆದುಕೊಂಡಿದ್ದಾರೆ. ನೀವು ಕೂಡ ಶಿಕ್ಷಣವನ್ನು ಕಲಿತು ಈ ರೀತಿ ದೇವತೆ ಆಗಬಹುದು. ನೀವೀಗ ಈ ಶಿಕ್ಷಣದ ಮೂಲಕ ದೇವತೆ ಆಗುತ್ತಿದ್ದೀರಾ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಪುರುಷೋತ್ತಮ ಸಂಗಮ ಯುಗದ ಪ್ರಭಾವ ಬಹಳಷ್ಟು ಜಾಸ್ತಿ ಇದೆ. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆ ಬೇರೆ ದೇಶದಲ್ಲಿ ಏಕೆ ಬರುತ್ತಾರೆ? ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಅಂದ ಮೇಲೆ ಯಾವ ಭೂಮಿ ಅವಿನಾಶಿ ಭೂಮಿಯಾಗಿದೆಯೋ, ಯಾವ ಭೂಮಿ ಶಾಶ್ವತವಾಗಿ ಇರುತ್ತದೆಯೋ ಅಂತಹ ಭೂಮಿಯಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಯಾವ ಭೂಮಿಯ ಮೇಲೆ ಪರಮಾತ್ಮ ತಂದೆ ಕಾಲನ್ನು ಇಡುತ್ತಾರೋ ಆ ಭೂಮಿ ಎಂದೂ ವಿನಾಶ ಆಗಲು ಸಾಧ್ಯ ಇಲ್ಲ. ಈ ದೇವತೆಗಳಿಗೋಸ್ಕರ ಭಾರತ ದೇಶ ಅವಿನಾಶಿ ರೂಪದಲ್ಲಿ ಇರುತ್ತದೆ. ಕೇವಲ ಈ ಜಗತ್ತು ಪರಿವರ್ತನೆ ಆಗುತ್ತದೆ. ಇನ್ನು ಭಾರತ ದೇಶ ಸತ್ಯದ ದೇಶ ಆಗುತ್ತದೆ. ಪುನಃ ಅದೇ ಭಾರತ ದೇಶ ಅಸತ್ಯದ ದೇಶ ಆಗುತ್ತದೆ. ಭಾರತದಲ್ಲೇ ಎಲ್ಲರೂ ಆಲ್ರೌಂಡ್ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಬೇರೆ ಯಾವ ದೇಶದಲ್ಲೂ ಈ ರೀತಿ ಆಲ್ರೌಂಡ್ ಪಾತ್ರವನ್ನು ಅಭಿನಯ ಮಾಡಲು ಸಾಧ್ಯ ಇಲ್ಲ. ಭಾರತದ ನಿವಾಸಿಗಳೇ ಆಲ್ರೌಂಡ್ ಪಾತ್ರಧಾರಿಗಳಾಗಿದ್ದಾರೆ. ಬೇರೆ ದೇಶದವರು ನಾವು ಆಲ್ರೌಂಡ್ ಪಾತ್ರಧಾರಿಯಾಗಿದ್ದೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ಸತ್ಯ ಅಥವಾ ಟ್ರುತ್ ಎಂದು ಹೇಳುತ್ತೇವೆ. ಭಗವಂತ ತಂದೆ ಬಂದು ಸತ್ಯದ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಪುನಃ ಅಸತ್ಯದ ಜಗತ್ತನ್ನು ರಾವಣ ಸ್ಥಾಪನೆ ಮಾಡುತ್ತಾನೆ. ಈ ಅಸತ್ಯದ ಜಗತ್ತಿನಲ್ಲಿ ಒಂದು ಅಂಶದಷ್ಟು ಕೂಡ ಸತ್ಯ ಉಳಿದಿಲ್ಲ. ಆದ್ದರಿಂದ ಈ ಕಲಿಯುಗದಲ್ಲಿ ಸತ್ಯ ಗುರುಗಳು ಕೂಡ ನಮಗೆ ಸಿಗುವುದಿಲ್ಲ. ಆ ಗುರುಗಳು ಸನ್ಯಾಸಿಗಳಾಗಿದ್ದಾರೆ. ಗೃಹಸ್ಥಿಗಳು ಸನ್ಯಾಸಿಗಳ ಶಿಷ್ಯರಾಗಿದ್ದಾರೆ. ಅಂದ ಮೇಲೆ ಗೃಹಸ್ಥಿಗಳು ಸನ್ಯಾಸಿಗಳನ್ನು ಹೇಗೆ ಅನುಕರಣೆ ಮಾಡಲು ಸಾಧ್ಯ? ಈಗ ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಪವಿತ್ರರಾಗಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಏಕೆಂದರೆ ನೀವೀಗ ದೇವತೆ ಆಗಬೇಕು. ಸನ್ಯಾಸಿಗಳಿಗೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಗಳಿಗೆ ಗಳಿಗೆಗೂ ವಿಕಾರಿಗಳ ಬಳಿಯೇ ಸನ್ಯಾಸಿಗಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಕೆಲವರು ಬಾಲ ಬ್ರಹ್ಮಚಾರಿಗಳಾಗಿದ್ದಾರೆ. ಈ ರೀತಿ ಅನೇಕ ಜನ ಬಾಲ ಬ್ರಹ್ಮಚಾರಿಗಳಿರುತ್ತಾರೆ. ವಿದೇಶದಲ್ಲೂ ಕೂಡ ಬಹಳಷ್ಟು ಜನ ಬಾಲ ಬ್ರಹ್ಮಚಾರಿಗಳಿದ್ದಾರೆ. ಯಾವಾಗ ಅವರು ವೃದ್ಧರಾಗುತ್ತಾರೋ ಆಗ ಅವರು ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಏಕೆಂದರೆ ನಮ್ಮನ್ನು ನೋಡಿಕೊಳ್ಳಲು ಯಾರಾದರೂ ಒಬ್ಬರು ಬೇಕು ಎಂದು ವೃದ್ಧರಾದಾಗ ವಿದೇಶದಲ್ಲಿ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ನಂತರ ತಮ್ಮ ಬಳಿ ಇರುವಂತಹ ಸಂಪತ್ತನ್ನು ಪತ್ನಿಗೆ ಕೊಟ್ಟು ಹೋಗುತ್ತಾರೆ. ಉಳಿದಂತಹ ಧನ ಸಂಪತ್ತನ್ನು ದಾನ ಮಾಡುತ್ತಾರೆ. ಈ ಕಲಿಯುಗದಲ್ಲಿ ಜನರಿಗೆ ತಮ್ಮ ಮಕ್ಕಳ ಬಗ್ಗೆ ಬಹಳಷ್ಟು ಮೋಹ ಇರುತ್ತದೆ. 60 ವರ್ಷ ಆದ ನಂತರ ಎಲ್ಲಾ ಸಂಪತ್ತನ್ನು ಮಕ್ಕಳಿಗೆ ಕೊಟ್ಟು ಪುನಃ ತಂದೆ ತಾಯಿ ಚೆಕ್ ಮಾಡುತ್ತಿರುತ್ತಾರೆ. ನಾನು ಶರೀರ ಬಿಟ್ಟ ನಂತರ ನನ್ನ ಮಗ ಈ ಸಂಪತ್ತನ್ನು ಸರಿಯಾಗಿ ಬಳಸುತ್ತಾನೋ ಅಥವಾ ಇಲ್ಲವೋ ಎಂದು ಮಕ್ಕಳಿಗೆ ಸಂಪತ್ತನ್ನು ಕೊಟ್ಟ ನಂತರ ತಂದೆ ಮಕ್ಕಳನ್ನು ಚೆಕ್ ಮಾಡುತ್ತಿರುತ್ತಾರೆ. ಈ ಸಮಯದ ಕಲಿಯುಗದ ಮಕ್ಕಳು ಹೇಳುತ್ತಾರೆ, ನಮ್ಮ ತಂದೆ ವಾನಪ್ರಸ್ಥವನ್ನು ಸ್ವೀಕಾರ ಮಾಡಿದ್ದು ಒಳ್ಳೆಯದೇ ಆಯಿತು, ಏಕೆಂದರೆ ಖಜಾನೆಯ ಕೀ ನನಗೆ ಸಿಕ್ಕಿತು ಎಂದು. ಕಲಿಯುಗದ ಈ ಸಮಯದ ಮಕ್ಕಳು ಹೇಳುತ್ತಾರೆ, ನಮ್ಮ ತಂದೆ ವಾನಪ್ರಸ್ಥಿಯಾಗಿದ್ದು ಒಳ್ಳೆಯದೇ ಆಯಿತು, ಏಕೆಂದರೆ ಅವರ ಸಂಪತ್ತಿನ ಕೀ ನನಗೆ ಸಿಕ್ಕಿತು ಎಂದು. ತಂದೆ ಬದುಕಿರುವಾಗಲೇ ಮಕ್ಕಳು ತಂದೆಯ ಸಂಪೂರ್ಣ ಖಜಾನೆಯನ್ನು ಹಾಳು ಮಾಡಿಬಿಡುತ್ತಾರೆ. ತಂದೆ ಬದುಕಿರುವಾಗಲೇ ಮಕ್ಕಳು ಸಂಪೂರ್ಣ ಸಂಪತ್ತನ್ನು ಹಾಳು ಮಾಡಿಬಿಡುತ್ತಾರೆ. ಎಲ್ಲಾ ಹಣವನ್ನು ಕಳೆದುಕೊಂಡು ಪುನಃ ಮಗ ತಂದೆಗೆ ಹೇಳುತ್ತಾನೆ, ನೀವು ಇಲ್ಲಿಂದ ಹೊರಟು ಹೋಗಿ, ನೀವು ಮನೆಯಲ್ಲಿ ಇರಬೇಡಿ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರದರ್ಶನದಲ್ಲಿ ನೀವು ಈ ಪಾಯಿಂಟ್ ಅನ್ನು ಬರೆಯಬಹುದು. ಸೋದರರೇ ಮತ್ತು ಸೋದರಿಯರೇ, ನೀವೀಗ ಇಲ್ಲಿಗೆ ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪಡೆದುಕೊಳ್ಳಿ. ಈ ಸೃಷ್ಟಿ ಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ನೀವು ಚಕ್ರವರ್ತಿ ಆಗುತ್ತೀರಾ, ದೇವಿ ದೇವತೆ ಆಗುತ್ತೀರಾ, ವಿಶ್ವಕ್ಕೆ ಮಹಾರಾಜ ಮಹಾರಾಣಿ ಆಗುತ್ತೀರಾ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ನಿಮ್ಮ ಬಹಳ ಜನ್ಮದ ಅಂತಿಮ ಜನ್ಮ ಆಗಿದೆ. ಇದು ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮ ಆಗಿದೆ. ಈ ಬ್ರಹ್ಮ ತಂದೆಯ ಅಂತಿಮ ಜನ್ಮದಲ್ಲೇ ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮನ ಸಮ್ಮುಖದಲ್ಲಿ ವಿಷ್ಣು ಇದ್ದಾರೆ. ವಿಷ್ಣುವಿಗೆ ನಾಲ್ಕು ಭುಜವನ್ನು ಏಕೆ ತೋರಿಸುತ್ತಾರೆ? ಎರಡು ಭುಜ ಪುರುಷನ ಭುಜ ಆಗಿದೆ, ಎರಡು ಭುಜ ಸ್ತ್ರೀಯ ಭುಜ ಆಗಿದೆ. ನಾಲ್ಕು ಭುಜ ಇರುವಂತಹ ಯಾವ ಮನುಷ್ಯರೂ ಇರಲು ಸಾಧ್ಯ ಇಲ್ಲ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಲ್ಲಿ ವಿಷ್ಣುವಿಗೆ ನಾಲ್ಕು ಭುಜವನ್ನು ತೋರಿಸಲಾಗುತ್ತದೆ. ವಿಷ್ಣು ಅಂದರೆ ಲಕ್ಷ್ಮೀನಾರಾಯಣರ ಕಂಬೈನ್ ಸ್ವರೂಪ ಆಗಿದ್ದಾರೆ. ಬ್ರಹ್ಮನಿಗೂ ಕೂಡ ನಾಲ್ಕು ಭುಜವನ್ನು ತೋರಿಸಲಾಗುತ್ತದೆ. ಅದರಲ್ಲಿ ಎರಡು ಭುಜ ಬ್ರಹ್ಮ ತಂದೆಯದ್ದಾಗಿದೆ, ಎರಡು ಭುಜ ಸರಸ್ವತಿಯದ್ದಾಗಿದೆ. ಇಬ್ಬರೂ ಕೂಡ ಬೇಹದ್ದಿನ ಸನ್ಯಾಸಿಗಳಾಗಿದ್ದಾರೆ. ನೀವೀಗ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಇಲ್ಲಿ ನಾವು ಸನ್ಯಾಸವನ್ನು ಸ್ವೀಕಾರ ಮಾಡಿ ಮನೆಯನ್ನು ಬಿಟ್ಟು ಬೇರೆ ಸ್ಥಾನಕ್ಕೆ ಹೋಗಿ ಬೇರೆ ಸ್ಥಾನದಲ್ಲಿ ಇರಬೇಕು ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಗೃಹಸ್ಥ ವ್ಯವಹಾರದಲ್ಲೇ ಇರಬೇಕು. ನೀವು ಗೃಹಸ್ಥದಲ್ಲಿ ಇದ್ದರೂ ಕೂಡ ನರಕದಿಂದ ಬುದ್ಧಿಯೋಗವನ್ನು ತ್ಯಾಗ ಮಾಡಿ ಈ ನರಕವನ್ನು ಮರೆತು ಬುದ್ಧಿಯ ಮೂಲಕ ಸ್ವರ್ಗವನ್ನು ನೀವೀಗ ನೆನಪು ಮಾಡಬೇಕು.
ನರಕ ಮತ್ತು ನರಕದ ನಿವಾಸಿಗಳಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಸ್ವರ್ಗದ ನಿವಾಸಿಗಳ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು. ಅಂದರೆ ನರಕ ಮತ್ತು ನರಕದ ನಿವಾಸಿಗಳಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಸ್ವರ್ಗದ ನಿವಾಸಿಗಳಾದ ದೇವತೆಗಳ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಯಾರು ಶಿಕ್ಷಣವನ್ನು ಕಲಿಯುತ್ತಾರೋ ಅವರ ಬುದ್ಧಿಯಲ್ಲಿ ಸದಾ ಈ ಮಾತಿನ ವಿಚಾರ ಇರುತ್ತದೆ, ನಾನು ಶಿಕ್ಷಣವನ್ನು ಕಲಿತು ಈ ಪರೀಕ್ಷೆಯಲ್ಲಿ ಪಾಸಾಗಿ ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಹಿಂದಿನ ಕಾಲದಲ್ಲಿ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಗುರುಗಳ ಬಳಿ ಹೋಗುತ್ತಿದ್ದರು. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆಯ ಅನೇಕ ಜನ್ಮಗಳ ಅಂತಿಮ ಜನ್ಮ ಬಂದಾಗ ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಭಗವಾನ್ ವಾಚಾಗಿದೆ, ನಾನು ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದ ಸಮಯದಲ್ಲೇ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಯಾವ ಬ್ರಹ್ಮ ತಂದೆ ಸೃಷ್ಟಿಯ ಆದಿಯಿಂದ ಹಿಡಿದು ಸೃಷ್ಟಿಯ ಅಂತ್ಯದವರೆಗೂ ಪಾತ್ರವನ್ನು ಅಭಿನಯ ಮಾಡಿದ್ದಾರೋ ಅದೇ ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡುತ್ತಾರೆ. ಏಕೆಂದರೆ ಈಗ ಪುನಃ ಈ ಬ್ರಹ್ಮ ತಂದೆ ನಂಬರ್ 1 ನಲ್ಲಿ ಬರಬೇಕು. ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ, ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ. ವಿಷ್ಣುವಿಗೂ ಕೂಡ ನಾಲ್ಕು ಭುಜವನ್ನು ತೋರಿಸಲಾಗುತ್ತದೆ, ಬ್ರಹ್ಮನಿಗೂ ಕೂಡ ನಾಲ್ಕು ಭುಜವನ್ನು ತೋರಿಸಲಾಗುತ್ತದೆ. ಲೆಕ್ಕ ಅಂತೂ ಇದೆ ತಾನೆ. ಬ್ರಹ್ಮನ ನಾಲ್ಕು ಭುಜ ಅಂದರೆ ಬ್ರಹ್ಮ ಸರಸ್ವತಿಯ ಕಂಬೈನ್ಡ್ ಸ್ವರೂಪ ಆಗಿದೆ. ವಿಷ್ಣುವಿನ ನಾಲ್ಕು ಭುಜ ಅಂದರೆ ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಸ್ವರೂಪ ಆಗಿದೆ. ಇದೇ ಲಕ್ಷ್ಮೀನಾರಾಯಣರೇ ಪುನಃ ಬ್ರಹ್ಮ ಸರಸ್ವತಿ ಆಗುತ್ತಾರೆ, ಬ್ರಹ್ಮ ಸರಸ್ವತಿಯೇ ಪುನಃ ಲಕ್ಷ್ಮೀನಾರಾಯಣ ಆಗುತ್ತಾರೆ ಅನ್ನುವ ಲೆಕ್ಕ ನಿಮಗೆ ಗೊತ್ತಿದೆ. ಈಗ ಮಕ್ಕಳಾದ ನೀವು ತಕ್ಷಣ ಈ ಲೆಕ್ಕವನ್ನು ಎಲ್ಲರಿಗೂ ತಿಳಿಸುತ್ತೀರಾ. ವಿಷ್ಣು ಅಂದರೆ ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಸ್ವರೂಪ. ಇದೇ ಲಕ್ಷ್ಮೀನಾರಾಯಣರು 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಸಾಧಾರಣ ರೂಪದಲ್ಲಿರುವ ಬ್ರಹ್ಮ ಸರಸ್ವತಿ ಆಗುತ್ತಾರೆ. 84 ಜನ್ಮದ ನಂತರ ವಿಷ್ಣು ಸಾಧಾರಣ ವ್ಯಕ್ತಿಯಾದಾಗ ಪರಮಾತ್ಮ ತಂದೆ ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಡುತ್ತಾರೆ. ಇಲ್ಲದಿದ್ದರೆ ಬ್ರಹ್ಮನಿಗೆ ತಂದೆ ಯಾರಾಗಿದ್ದಾರೆ? ಅವಶ್ಯವಾಗಿ ಪರಮಾತ್ಮ ಶಿವ ತಂದೆ ಬ್ರಹ್ಮ ತಂದೆಗೆ ತಂದೆಯಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಪರಮಾತ್ಮ ಶಿವ ತಂದೆ ಬ್ರಹ್ಮನನ್ನು ಹೇಗೆ ರಚನೆ ಮಾಡಿದರು? ಪರಮಾತ್ಮ ಶಿವ ತಂದೆ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಅಂದ ಮೇಲೆ ನೀವೀಗ ಇಲ್ಲಿ ಶಿವ ಭಗವಾನ್ ವಾಚೆಂದು ಬರೆಯಬೇಕು. ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಯಾವ ಬ್ರಹ್ಮ ತಂದೆಗೆ ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲವೋ ಅಂತಹ ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ಶಿವ ತಂದೆ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವ ಮಾತನ್ನು ನೀವು ಇಲ್ಲಿ ಬರೆಯಬೇಕು. ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ.
ಯಾವಾಗ ಈ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿರುತ್ತಾರೋ ಆಗ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೆ. ಈ ಸಂಪೂರ್ಣ ಹಳೆಯ ಜಗತ್ತು ಯಾವಾಗ ಪತಿತ ಜಗತ್ತಾಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಸಹಜವಾದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಹಿಂದಿನ ಕಾಲದಲ್ಲಿ 60 ವರ್ಷ ಆದ ನಂತರ ಗುರುಗಳ ಬಳಿ ಹೋಗಿ ಗುರುಗಳಿಗೆ ಶಿಷ್ಯರಾಗುತ್ತಿದ್ದರು. ಈಗ ಮಕ್ಕಳು ಹುಟ್ಟಿದ ತಕ್ಷಣ ಬಾಲ್ಯದಿಂದಲೇ ಗುರುಗಳಿಗೆ ಶಿಷ್ಯರಾಗುತ್ತಾರೆ. ಬಾಲ್ಯದಲ್ಲೇ ಗುರುಗಳಿಗೆ ಶಿಷ್ಯರಾಗುವುದನ್ನು ಜನ ಕ್ರಿಶ್ಚಿಯನರಿಂದ ಕಲಿತಿದ್ದಾರೆ. ಅರೆ, ಬಾಲ್ಯದಲ್ಲಿ ಗುರುಗಳ ಬಳಿ ಹೋಗುವ ಅವಶ್ಯಕತೆ ಏನಿದೆ? ನಿಮಗೆ ಗೊತ್ತಿದೆ, ಬಾಲ್ಯದಲ್ಲೇ ಯಾರಾದರೂ ಸತ್ತರೆ ಅವರು ಸದ್ಗತಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಲ್ಲಿ ಯಾರು ಸತ್ತರೂ ಕೂಡ ಯಾರಿಗೂ ಸದ್ಗತಿ ಸಿಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಮತ್ತು ಮಕ್ಕಳನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನೀವೆಲ್ಲರೂ ಏಣಿಯನ್ನು ಇಳಿಯುತ್ತಾ ಬಂದಿದ್ದೀರಾ. ಇದು ರಾವಣ ರಾಜ್ಯ ಆಗಿದೆ. ರಾವಣ ರಾಜ್ಯ ಸ್ಥಾಪನೆ ಆದ ತಕ್ಷಣ ಜಗತ್ತು ವಿಕಾರಿ ಜಗತ್ತಾಗಲು ಪ್ರಾರಂಭ ಆಗುತ್ತದೆ. ಅಂದ ಮೇಲೆ ಎಲ್ಲರೂ ಗುರುಗಳ ಬಳಿ ಹೋಗುತ್ತೀರಾ, ಎಲ್ಲರೂ ಗುರುಗಳಿಗೆ ಶಿಷ್ಯರಾಗುತ್ತೀರಾ. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಅನೇಕ ಜನ ಗುರುಗಳಿಗೆ ಶಿಷ್ಯ ಆಗಿದ್ದೆ ಎಂದು. ಭಗವಂತ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಆದರೆ ಆ ಭಗವಂತ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಭಕ್ತಿ ಮಾರ್ಗದ ಬಹಳ ಕಠೋರವಾದ ಬಂಧನದಲ್ಲಿ ಜಗತ್ತಿನ ಜನ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಸರಪಳಿಯಲ್ಲಿ ಕೆಲವೊಂದು ಸರಪಳಿ ಬಹಳ ದಪ್ಪ ಇರುತ್ತದೆ, ಕೆಲವೊಂದು ಸರಪಳಿ ಬಹಳ ತೆಳು ಇರುತ್ತದೆ. ಭಾರವಾದ ವಸ್ತುವನ್ನು ಎತ್ತುವುದಕ್ಕೋಸ್ಕರ ಬಹಳ ದಪ್ಪವಾದ ಸರಪಳಿಯಿಂದ ಆ ವಸ್ತುವನ್ನು ಕಟ್ಟಿ ನಂತರ ಆ ವಸ್ತುವನ್ನು ಎತ್ತುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಕೆಲವರು ತಕ್ಷಣ ನಿಮ್ಮ ಜ್ಞಾನದ ಮಾತನ್ನು ಕೇಳುತ್ತಾರೆ ಮತ್ತು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ. ಕೆಲವರು ಜ್ಞಾನವನ್ನು ಸ್ವಲ್ಪ ಕೂಡ ಅರ್ಥ ಮಾಡಿಕೊಳ್ಳುವುದಿಲ್ಲ. ಎಲ್ಲರೂ ನಂಬರ್ ವಾರಾಗಿ ಮಾಲೆಯ ಮಣಿ ಆಗುತ್ತಾರೆ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಮಾಲೆಯ ಸ್ಮರಣೆಯನ್ನು ಮಾಡುತ್ತಾರೆ. ಜನರಿಗೆ ಜ್ಞಾನ ಸ್ವಲ್ಪ ಕೂಡ ಗೊತ್ತಿಲ್ಲ. ಗುರುಗಳು ಮಾಲೆಯನ್ನು ಜಪ ಮಾಡಿ ಎಂದು ಹೇಳಿಕೊಡುತ್ತಾರೆ. ಗುರುಗಳು ಹೇಳಿದ ತಕ್ಷಣ ಜಗತ್ತಿನ ಜನ ಮಾಲೆಯನ್ನು ಜಪ ಮಾಡಲು ಪ್ರಾರಂಭ ಮಾಡುತ್ತಾರೆ. ಕೇವಲ ರಾಮ ರಾಮ ಎಂದು ಹೇಳುತ್ತಾ ಮಾಲೆಯನ್ನು ಜಪ ಮಾಡುತ್ತಿರುತ್ತಾರೆ. ಹೇಗೆ ವಾದ್ಯವನ್ನು ನುಡಿಸುತ್ತಾರೋ, ಹೇಗೆ ವಾದ್ಯಗಳು ಮೊಳಗುತ್ತಿರುತ್ತದೆಯೋ ಆ ರೀತಿ ರಾಮ ರಾಮ ಎಂದು ಹೇಳುತ್ತಾ ಮಾಲೆಯನ್ನು ಜಪ ಮಾಡುತ್ತಿರುತ್ತಾರೆ. ಅವರು ರಾಮ ರಾಮ ಎಂದು ಕರೆಯುವಾಗ ಆ ಶಬ್ದ ಬಹಳ ಮಧುರವಾದ ಶಬ್ದ ಎಂದು ಅನುಭವ ಆಗುತ್ತದೆ. ಶಬ್ದ ಮಧುರವಾಗಿದ್ದರೆ ಸಾಕು, ರಾಮ ರಾಮ ಎಂದು ಹೇಳುತ್ತಾ ಜಪವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಆದರೆ ಅವರಿಗೆ ರಾಮನ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ರಾಮ ಎಂದು ಯಾರಿಗೆ ಕರೆಯಲಾಗುತ್ತದೆ? ಶ್ರೀಕೃಷ್ಣ ಎಂದು ಯಾರಿಗೆ ಕರೆಯಲಾಗುತ್ತದೆ? ರಾಮ ಅಥವಾ ಕೃಷ್ಣ ಯಾವಾಗ ಬರುತ್ತಾರೆ ಅನ್ನುವ ಯಾವ ಜ್ಞಾನದ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಶ್ರೀಕೃಷ್ಣನನ್ನು ದ್ವಾಪರ ಯುಗಕ್ಕೆ ಕರೆದುಕೊಂಡು ಹೋಗಿದ್ದಾರೆ.
ಈ ಎಲ್ಲಾ ಮಾತನ್ನು ಮನುಷ್ಯರಿಗೆ ಯಾರು ಕಲಿಸಿದರು? ಗುರುಗಳು ಈ ಮಾತನ್ನು ಜನರಿಗೆ ಕಲಿಸಿದ್ದಾರೆ. ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಬಂದಿದ್ದರೆ ದ್ವಾಪರ ಯುಗದ ನಂತರ ಪುನಃ ಕಲಿಯುಗ ಏಕೆ ಬಂತು? ಎಲ್ಲರೂ ಈಗ ತಮೋ ಪ್ರಧಾನ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಸಂಗಮ ಯುಗದಲ್ಲೇ ಬಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಸಂಗಮ ಯುಗದಲ್ಲೇ ಬಂದು ತಮೋ ಪ್ರಧಾನ ಆಗಿರುವ ನಿಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುತ್ತೇನೆ. ನೀವು ಎಷ್ಟೊಂದು ಅಂಧಶ್ರದ್ಧೆಗೆ ವಶ ಆಗಿದ್ದೀರಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಮುಳ್ಳಿನಿಂದ ಹೂವಾಗುವಂತಹ ಆತ್ಮರಾಗಿದ್ದಾರೋ, ಹೂವಾಗುವಂತಹ ಆತ್ಮರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಹೂವಾಗುವಂತವರು ತಕ್ಷಣ ಹೇಳುತ್ತಾರೆ, ನೀವು ಹೇಳುತ್ತಿರುವ ಜ್ಞಾನದ ಮಾತು ಸಂಪೂರ್ಣ ಸತ್ಯವಾದ ಮಾತಾಗಿದೆ ಎಂದು. ಕೆಲವರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪುನಃ ಅವರು ನಿಮಗೆ ಹೇಳುತ್ತಾರೆ, ನೀವು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿದ್ದೀರಾ ಎಂದು. ಯಾರಿಗೆ ಜ್ಞಾನ ಅರ್ಥ ಆಗುತ್ತದೆಯೋ ಅವರು ಹೇಳುತ್ತಾರೆ, ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತೀರಾ ಎಂದು. ಇದು ಅವಶ್ಯವಾಗಿ 84 ಜನ್ಮದ ಕಥೆಯಾಗಿದೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ನಿಮಗೆ ಸಂಪೂರ್ಣ ಜ್ಞಾನವನ್ನು ನೀಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದ್ಗುರು ಆದಂತಹ ಒಬ್ಬ ತಂದೆಯನ್ನು ನೆನಪು ಮಾಡಿ ಬುದ್ಧಿಯನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ಸದ್ಗುರು ಆದಂತಹ ತಂದೆಯ ನೆನಪಿನ ಮೂಲಕ ಬುದ್ಧಿಯನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ಸತ್ಯವಂತರಾಗಬೇಕು. ಆಸ್ತಿಕರಾಗಿ ಆಸ್ತಿಕರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಈಗ ಇದು ನಮ್ಮೆಲ್ಲರ ವಾನಪ್ರಸ್ಥ ಸ್ಥಿತಿಯ ಸಮಯ ಆಗಿದೆ. ಆದ್ದರಿಂದ ಬೇಹದ್ದಿನ ಸನ್ಯಾಸಿಗಳಾಗಿ ಎಲ್ಲರಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಬೇಕು, ಪಾವನ ಆಗಬೇಕು ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ದೇಹ ಮತ್ತು ದೇಹದ ಜಗತ್ತಿನ ಸ್ಮೃತಿಯಿಂದಲೂ ಭಿನ್ನಾಗಿ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಸರ್ವ ಬಂಧನದಿಂದ ಮುಕ್ತ ಆದಂತಹ ಸೂಕ್ಷ್ಮ ದೇವತೆಯಾಗಿ ಯಾರಿಗೆ ದೇಹದ ಬಗ್ಗೆ ಮತ್ತು ದೇಹಧಾರಿ ಸಂಬಂಧಿಗಳ ಬಗ್ಗೆ ಸ್ವಲ್ಪ ಕೂಡ ಮನಸ್ಸಿನಲ್ಲಿ ಆಸಕ್ತಿ ಇರುವುದಿಲ್ಲವೋ ಅವರೇ ಸೂಕ್ಷ್ಮ ದೇವತೆಯಾಗಿದ್ದಾರೆ. ಸೂಕ್ಷ್ಮ ದೇವತೆಗಳ ಕಾಲು ಸದಾ ಈ ಭೂಮಿಯಿಂದ ಉನ್ನತ ಸ್ಥಾನದಲ್ಲಿ ಇರುತ್ತದೆ. ಭೂಮಿಯಿಂದ ಉನ್ನತ ಸ್ಥಾನ ಅಂದರೆ ದೇಹಾಭಿಮಾನದ ಸ್ಮೃತಿಯಿಂದ ಭಿನ್ನ ಆಗಿರುವಂತದ್ದು. ಸೂಕ್ಷ್ಮ ದೇವತೆಗಳ ಕಾಲು ಭೂಮಿಯಿಂದ ಮೇಲೆ ಇರುತ್ತದೆ ಅಂದರೆ ದೇಹಾಭಿಮಾನದ ಸ್ಮೃತಿಯಿಂದ ಉನ್ನತ ಸ್ಥಾನದಲ್ಲಿ ಸೂಕ್ಷ್ಮ ದೇವತೆಗಳ ಕಾಲು ಇರುತ್ತದೆ. ಯಾರು ದೇಹ ಮತ್ತು ದೇಹದ ಜಗತ್ತಿನ ಸ್ಮೃತಿಯಿಂದ ಭಿನ್ನ ಆಗಿ ಇರುತ್ತಾರೋ ಅವರು ಸರ್ವ ಬಂಧನದಿಂದ ಮುಕ್ತ ಆದಂತಹ ಸೂಕ್ಷ್ಮ ದೇವತೆ ಆಗುತ್ತಾರೆ. ಇಂತಹ ಸೂಕ್ಷ್ಮ ದೇವತೆಗಳೇ ಡಬ್ಬಲ್ ಲೈಟ್ ಸ್ಥಿತಿಯ ಅನುಭವವನ್ನು ಮಾಡುತ್ತಾರೆ.
ಇಂದಿನ ಶ್ಲೋಗನ್ ಆಗಿದೆ, ವಾಣಿಯ ಜೊತೆಗೆ ಚಲನೆ ಮತ್ತು ಚೆಹರೆಯ ಮೂಲಕ ಪರಮಾತ್ಮ ತಂದೆಯ ಸಮಾನ ಗುಣ ಎಲ್ಲರಿಗೂ ಕಾಣಿಸಬೇಕು, ಆಗ ಪ್ರತ್ಯಕ್ಷತೆ ಆಗುತ್ತದೆ. ನಾವು ವಾಣಿಯ ಮೂಲಕ ಪರಮಾತ್ಮ ತಂದೆಯ ಗುಣವನ್ನು ಗಾಯನ ಮಾಡುವುದರ ಜೊತೆ ಜೊತೆಗೆ ನಮ್ಮ ಚಲನೆಯ ಮೂಲಕ, ನಮ್ಮ ಚೆಹರೆಯ ಮೂಲಕ ನಾವು ಪರಮಾತ್ಮ ತಂದೆಯ ಸಮಾನ ಆಗಿದ್ದೇವೆ ಅನ್ನುವ ಗುಣ ಎಲ್ಲರಿಗೂ ಕಾಣಿಸಬೇಕು. ಆಗ ಇಡೀ ವಿಶ್ವದಲ್ಲಿ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ. ಒಳ್ಳೆಯದು. Omshanti.